ಸಮಸ್ಯೆ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಂತಂದ್ರೆ ನಿಮ್ಗೆ ಆಲ್ರೆಡಿ ತಮ್ಮನೆಲ್ಲ ಗೊತ್ತಾಗಿರುತ್ತೆ, ಬಿಜಾಪುರಕ್ಕೆ ಒಂದು ನಿಂಬು ಲೋಡ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರೋದು ಆಲ್ ಸೀಸನ್ ವೆರೈಟಿ ಕಾಕ್ಸಿಲೆಮೆನು, ವರ್ಷ ಪೂರ್ತಿ ಕಾಯ್ಬಿಡ ಅಂತ ಗಿಡ. ಸೊ ಈ ವಿಡಿಯೋನ ಸ್ವಲ್ಪ ಡಿಫಿಕಲ್ಟ್ ಇದೆ ಶೂಟ್ ಮಾಡ್ಲಿಕ್ಕೆ, ಯಾಕೆಂದ್ರೆ ಸಿಕ್ಕಾಪಟ್ಟೆ ಮಳೆ, 4 ದಿವಸದಿಂದ ಮಳೆ ಬಿಟ್ಟೇ ಇಲ್ಲ ನಮ್ಮ ಹಾಸನಲ್ಲಿ. ಸೊ ಹಾಗಾಗಿ ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. 4000 ಗಿಡ ಯಾವ ಗಿಡ ಬಂದಿದೆ, ಆಲ್ ಸೀಸನ್ ವೆರೈಟಿ ಕಾಕ್ಸಿಲೆಮೆನು ವೆರೈಟಿ ಯಾವ ಥರ ಇದೆ, ಒಂದು ಕ್ವಾಲಿಟಿ ಯಾವ ಥರ ಒಂದು ಮೇಂಟೈನ್ ಮಾಡಿದ್ವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ.
ಸೊ ಈ ಥರ ನೋಡ್ತಾ ಇದ್ರೆ ನಿಮಗೆ ಒಂದು ಗಿಡದಲ್ಲಿ ಎಷ್ಟು ಕಾಯಿ ಇರ್ಬೋದು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡಿ. ಈ ಗಿಡದ ಬಗ್ಗೆ ಫುಲ್ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ಯಾವ ತಳಿ, ಎಲ್ಲಿದೆ, ಮತ್ತು ಎಲ್ಲಿ ಸಿಗುತ್ತೆ, ಹೇಗೆ ಪರ್ಚೇಸ್ ಮಾಡೋದು, ಇದು ನಿಜವಾಗ್ಲೂ ವರ್ಷ ಇಡೀ ಕಾಯಿ ಬಿಡುತ್ತಾ ಅನ್ನೋದ್ರ ಬಗ್ಗೆ ವಿಡಿಯೋ ತಿಳಿಸ್ತೀನಿ.
ಸೊ ಇಲ್ಲಿ ನೋಡ್ತಾ ಇರೋ ಅಂಥದ್ದು ಆಲ್ರೆಡಿ ಇದು 5 to 6 kg ಬ್ಯಾಗಲ್ಲಿ ಈ ಸಲ ಬಂದಿರೋ ಅಂಥದ್ದು, ಕಂಪ್ಲೀಟ್ ಆಗಿ ಏರ್ ಲೇಯರ್ ಪ್ಲಾಂಟ್ ಸ್ನೇಹಿತರೆ. ಸೊ ಕ್ವಾಲಿಟಿ ವೈಸು ನಿಮಗೆ ಗಿಡ ತುಂಬಾನೇ ಚೆನ್ನಾಗಿದೆ ಈ ಸಲ. ಸೊ ಇಲ್ಲಿ ನೋಡ್ತಾ ಇರೋ ಹಂಗೆ ನಿಮಗೆ 4,000-4,500 ಗಿಡ ನಾವು ಈ ಬ್ಯಾಚಲ್ಲಿ ತರಿಸಿರೋ ಅಂಥದ್ದು. ಸೊ ಜೂನ್ ಟೈಮಿಗೆ ಇದನ್ನ ಕ್ಲೋಸ್ ಮಾಡ್ತಾ ಇದೀವಿ ಸ್ನೇಹಿತರೆ, ಯಾಕೆ ಅಂತಂದ್ರೆ ಇನ್ನ ಏಲಕ್ಕಿ ಮತ್ತೆ ಮೆಣಸು, ಕಾಫಿ ಇದೆಲ್ಲ ಶುರುವಾಗುತ್ತೆ. ಸೊ ಲಾಸ್ಟ್ ಬ್ಯಾಚ್ ತರಿಸಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳಿ, ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಈ ಬ್ಯಾಚಲ್ಲಿ ಇರೋ ಅಂತ ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ಮತ್ತೆ ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ, ಈ ವಿಡಿಯೋ ಮುಗಿದ ಮೇಲೆ ನೆಕ್ಸ್ಟ್ ಇನ್ನು 2 ಡೇಸ್ ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ನಮ್ಮ ಹತ್ರ ಇನ್ನ ಯಾವ್ಯಾವ ಹಣ್ಣಿನ ಗಿಡಗಳು ಬಂದಿದೆ, ಯಾವ್ಯಾವ ಥರದ್ದು ಫ್ರೂಟ್ಸ್ ಗಿಡಗಳು ಸ್ಟಾಕ್ ಇದೆ, ಮತ್ತೆ ಆಪಲ್ ಗಿಡ ಆಗಿರ್ಬೋದು, ಪ್ರತಿಯೊಂದು ಗಿಡಗಳು ನಮ್ಮ ಹತ್ರ ಸ್ಟಾಕ್ ಬಂದಿರೋ ಅಂಥದ್ದು ಯಾವ ಕ್ವಾಲಿಟಿನಲ್ಲಿದೆ ಅನ್ನೋದನ್ನ ತಿಳಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಕಾಕ್ಸಿಲೆಮನ್ ಅಂದ್ರೆ ಏನು, ಕಾಕ್ಸಿಲೆಮನ್ ಯಾವ ಸೈಜ್ ಬ್ಯಾಗಲ್ಲಿದೆ ಬಂದಿದೆ ಸ್ಟಾಕು, ಸೊ ಯಾವ ಥರ ಗಿಡ ಹೈಟ್ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ಕೊಬೋದು ನೀವು. ಸೊ ಇಲ್ಲಿ ನೋಡ್ತಾ ಇರಂಗೆ ಇದು ಆಲ್ ಸೀಸನ್ ವೆರೈಟಿ ಕಾಕ್ಸಿಲೆಮನ್ ಆಗಿರೋದ್ರಿಂದ ಏರ್ ಲೇಯರ್ ಪ್ಲಾಂಟ್ಸ್ ಬರುತ್ತೆ. ಸೊ ಗಿಡಕ್ಕೇನೆ ಕಸಿ ಕಟ್ಟಿ ಡೈರೆಕ್ಟ್ ಆಗಿ ಗಿಡನ ಮಾಡಿರೋಂಥದ್ದು. ಸೊ ಈ ಗಿಡ ನೋಡ್ತಾ ಇರ್ಬೋದು, ಯಾವ ತರ ಒಂದು ಹೆಲ್ದಿ ಪ್ಯಾಕೆಟ್ ಅಲ್ಲಿ ಗಿಡ ಹೆಲ್ದಿ ಆಗಿದೆ ಅಂತೇಳಿ. ಸೊ ಇಲ್ಲಿ ನೋಡ್ತಾ ಇರಂಗೆ, ಸೊ ತುಂಬಾ ಜನ ಕೇಳ್ತಾ ಇರ್ತೀರಾ, ಸರ್ ಕಾಕ್ಸಿಲೆಮನ್ ಅಂತಂದ್ರೆ ಮುಳ್ಳು ಯಾಕೆ ಬರಲ್ಲ, ನಾರ್ಮಲ್ ಗಿಡದಲ್ಲಿ ಯಾಕೆ ಮುಳ್ಳು ಬರುತ್ತೆ ಅಂತ ಕೇಳ್ತಾ ಇರ್ತಾರೆ ತುಂಬಾ ಜನ. ಸೊ ನೋಡಿ, ತಾಯಿ ಬೇರ್ ಗಿಡ ಅಂತ ಏನ್ ಕರಿತೀವಿ ನಾವು, ಬೀಜದಿಂದ ಮಾಡಿರೋಂಥ ಗಿಡಗಳು ಯಾವ್ದು ಇರುತ್ತೆ ಅದರಲ್ಲಿ ತಾಯಿ ಬೇರ್ ಇರುತ್ತೆ. ಸೊ ತಾಯಿ ಬೇರ್ ಇರೋ ಅಂತ ಗಿಡದಲ್ಲಿ ಎಲ್ಲಾದ್ರೂ ಕೂಡ ಮುಳ್ಳು ಬಂದೇ ಬರುತ್ತೆ. ಸೊ ಏರ್ ಲೇಯರ್ ಪ್ಲಾಂಟ್ ಅಲ್ಲಿ ತಾಯಿ ಬೇರ್ ಬರಲ್ಲ, ಯಾಕೆಂದ್ರೆ ಗಿಡಕ್ಕೇನೆ ಕಾಯಿ ಬಿಡ್ತಾ ಇರೋಂಥ ಗಿಡ ಮದರ್ ಪ್ಲಾಂಟಿಗೆನೆ ಡೈರೆಕ್ಟ್ ಆಗಿ ಕೊಂಬೆನೆ ಎರೆದು ಒಂದು ಮಣ್ಣನ್ನ ಕಟ್ತಾರೆ. ಮಣ್ಣನ್ನ ಕಟ್ಟಿದ ನಂತರ ಅದು ಏನಾಗುತ್ತೆ, ಬೇರ್ ಬರುತ್ತೆ. ಬೇರ್ ಬಂದ್ಮೇಲೆ ಅದನ್ನ ಕಟ್ ಮಾಡಿ ಪ್ಯಾಕೆಟಿಂಗ್ ಮಾಡಿ ಸಸಿನ ಮಾಡ್ತಾರೆ ಸ್ನೇಹಿತರೆ. ಸೊ ಈ ಸರ ಸಸಿ ಮಾಡೋದ್ರಿಂದ ಅದರಲ್ಲಿ ತಾಯಿ ಬೇರ್ ಬರಲ್ಲ. ಸೊ ಹಾಗಾಗಿ ತಾಯಿ ಬೇರ್ ಬರ್ದೇ ಇರೋ ಅಂತ ಗಿಡದಲ್ಲಿ ನಿಮಗೆ ಮುಳ್ಳು ಕಡಿಮೆ ಇರುತ್ತೆ. 70 to 80% ಮುಳ್ಳು ರಹಿತ ಗಿಡ ಆಗಿ ಅದು ಹೊಂದಾಣಿಕೆ ಆಗುತ್ತೆ. ಸೊ ಹಾಗಾಗಿ ಇಳುವರಿ ಜಾಸ್ತಿ ಕೊಡುತ್ತೆ, ಈಲ್ಡ್ ಬರುತ್ತೆ, ಬೇಗನೆ ಅರ್ಲಿಯೆಸ್ಟಿಗೆ ಬರುತ್ತೆ. ಸೊ ನಾರ್ಮಲ್ ಗಿಡಗಳು ನಿಮಗೆ ಬೀಜ ನಾಟಿ ಮಾಡಿ ಅದು ದೊಡ್ಡದಾಗಿ ಅದು ಪ್ರಾಯಕ್ಕೆ ಬಂದು ಕಾಯಿ ಕೊಡ್ಲಿಕ್ಕೆ 3-3.5 ವರ್ಷ ಟೈಮ್ ತಗೊಳುತ್ತೆ. ಬಟ್ ಈ ಗಿಡ 3 ತಿಂಗಳಿಂದ 4 ತಿಂಗಳಿಗೆ ಕಾಯಿ ಯಾಕಪ್ಪ ಬರುತ್ತೆ ಅಂತಂದ್ರೆ ಏರ್ ಲೇಯರ್ ಪ್ಲಾಂಟ್ ಆಗಿರೋದ್ರಿಂದ, ಇದು ಕಾಯಿ ಬಿಡ್ತಾ ಇರೋ ಅಂತ ಗಿಡದಲ್ಲೇ ಕೊಂಬೆ ಕತ್ತರಿಸಿ ಸಸಿ ಮಾಡಿರೋದ್ರಿಂದ ಆಲ್ರೆಡಿ ಪ್ರಾಯಕ್ಕೆ ಬಂದಿರೋ ಅಂತ ಗಿಡದಲ್ಲಿ ಇದನ್ನ ಗಿಡನ ಮಾಡ್ತಾರೆ. ಸೊ ಹಾಗಾಗಿ ಅರ್ಲಿಯೆಸ್ಟಿಗೆ ಕಾಯಿ ಬರೋ ಅಂಥದ್ದು ಸ್ನೇಹಿತರೆ. ಸೊ ಈ ಗಿಡನ ಓಪನ್ ಲ್ಯಾಂಡ್ ಅಲ್ಲಿ 15 ಬೈ 15ಗೆ ನೀವು ನಾಟಿ ಮಾಡಿಕೊಂಡು ವರ್ಷ ಪೂರ್ತಿ ಇಳುವರಿ ತಗೋ ಅಂತ ಒಂದು ಆಲ್ ಸೀಸನ್ ವೆರೈಟಿ ಆಗಿದೆ. ಕಾಕ್ಸಿಲೆಮೆನಲ್ಲಿ ಬೀಜ ಇರೋ ಅಂತ ಗಿಡ ಇದು. ಅಂದ್ರೆ ನಿಮ್ಗೆ ಹಣ್ಣಲ್ಲಿ ಬೀಜ ಇರುತ್ತೆ, ಆದರೆ ಮುಳ್ಳು ಕಡಿಮೆ ಬರುತ್ತೆ. ಮತ್ತೆ ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ವರ್ಷ ಪೂರ್ತಿ ಕಾಯಿ ಬಿಡ ಅಂತ ತಳಿ ಆಗಿರುತ್ತೆ ಸ್ನೇಹಿತರೆ. ವರ್ಷ ಪೂರ್ತಿ ಇಳುವರಿ ಕೊಡುತ್ತೆ. ಕಾಗ್ಜಿ ಲೆಮನ್ ಅಂತ ಬಂದು ನಿಮಗೆ ಪೇಪರ್ ತರ ತೆಳುವಿರೋ ನಿಂಬೆನ ನಾವು ಕಾಗ್ಜಿ ಲೆಮನ್ ಅಂತ ಕರಿತೀವಿ. ಏರ್ ಲೇಯರ್ ಪ್ಲಾಂಟ್ ಅಲ್ಲಿ ನಿಮಗೆ ಕಾಗ್ಜಿ ಲೆಮನ್ ಪರ್ಚೇಸ್ ಮಾಡಿದ್ರೆ ಆರಾಮಾಗಿ ಒಂದು 20ರಿಂದ 25 ವರ್ಷ ನೀವು ನಿಂಬೆ ಹಣ್ಣನ್ನ ಪರ್ಚೇಸ್ನ ಮಾಡ್ಕೊಬೋದು, ಅದರಲ್ಲಿ ಮಾರ್ಕೆಟಿಂಗ್ನ ಮಾಡ್ಕೊಬೋದು. ಸೊ ಲೋಕಲ್ ಮಾರ್ಕೆಟ್ ಅಲ್ಲಿ ದುಂಡುಕಾಯಿ ಇರೋದ್ರಿಂದ ಶೈನಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನಿಮಗೆ ಮುಳ್ಳು ರಹಿತ ಕಡಿಮೆ ಇರೋದ್ರಿಂದ ಇದರಲ್ಲಿ ಆರಾಮಾಗಿ ನೀವು ಗಿಡದಲ್ಲೇನೆ ಕಾಯಿನ ಕಟ್ ಮಾಡ್ಬೋದು. 70% ಹಣ್ಣಾಗಿದ್ರೆ ಸಾಕು, ಅದನ್ನ ಕಾಯಿನ ಹರಿದು ಡೈರೆಕ್ಟ್ ಆಗಿ ಮಾರ್ಕೆಟಿಗೆ ಹಾಕ್ಬೋದು. ಮಾರ್ಕೆಟಲ್ಲಿ ನಿಮಗೆ ಇದಕ್ಕೆ ವ್ಯಾಲ್ಯೂ ಯಾಕಪ್ಪ ಜಾಸ್ತಿ ಇದೆ ಅಂತಂದ್ರೆ ನಿಮಗೆ ಆರಾಮಾಗಿ ಒಂದು ಮಿನಿಮಮ್ ಅಂದ್ರೆ 15ರಿಂದ 20 ದಿವಸ ನೀವು ಮಾರ್ಕೆಟಲ್ಲಿ ಇದನ್ನ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು. ಹಾಗಾಗಿ ಬೇರೆ ಲೆಮನ್ಗಿಂತನೂ ಕೂಡ ನಿಮಗೆ 1 ರೂಪಾಯಿ ಅಥವಾ 2 ರೂಪಾಯಿ ಜಾಸ್ತಿಗೆ ಹೋಗೋ ವ್ಯಾಪಾರ ಆಗುತ್ತೆ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ, ಸೊ ಏರ್ ಲೇಯರ್ ಪ್ಲಾಂಟ್ಸ್ ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು ಆಲ್ರೆಡಿ ಗಿಡ ಬಂದಿದೆ. ಇದೇ ಮಂಗಳವಾರ ಅಥವಾ ಬುಧವಾರ ನಾವು ಬಿಜಾಪುರ ರೂಟಿಗೆ ಬರ್ತಾ ಇದೀವಿ. ಯಾರ್ಯಾರು ಬಿಜಾಪುರ ರೂಟಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರೆ ನೀವು ಬುಕ್ಕಿಂಗ್ನ ಮಾಡ್ಕೊಂಡು ಆಲ್ ಸೀಸನ್ ವೆರೈಟಿ ಕಾಗಜಿ ಲೆಮನ್ನ ಪರ್ಚೇಸ್ನ ಮಾಡ್ಬೋದು. ಸೊ ಏರ್ ಲೇಯರ್ ಪ್ಲಾಂಟ್ ಆಗಿರೋದ್ರಿಂದ ಇದು ಆಲ್ಮೋಸ್ಟ್ ನಿಮಗೆ 5 to 6 kg ಬ್ಯಾಗಲ್ಲಿ ಬರುತ್ತೆ. ಸೊ ವರ್ಷ ಪೂರ್ತಿ ಕಾಯಿ ಬಿಡೋ ಅಂತ ಗಿಡ, ನಾಟಿ ಮಾಡಿ 3 ತಿಂಗಳಿಗೆ ಕಾಯಿ ಬರೋ ಅಂತ ಗಿಡ ಆಗಿರೋದ್ರಿಂದ ಸೊ ನೀವು ಕೂಡ ಪರ್ಚೇಸ್ನ ಮಾಡಿಕೊಂಡು ವರ್ಷದಲ್ಲಿ ಒಂದು ಆರಾಮಾಗಿ ಒಂದು 5ರಿಂದ 6 ತಿಂಗಳು ಕಾಯಿನ ಕಿತ್ತಾಕೊಂಡು ನೀವು ಒಂದು ವರ್ಷಕ್ಕಿಂತ ಮುಂಚೆನೆ ಇಳುವರಿ ತೆಗಿಲಿಕ್ಕೆ ಪ್ರಯತ್ನ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಇದೇ ಥರ ವಿಡಿಯೋಗಾಗಿ ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಬಾಯ್ ಬಾಯ್ ಸ್ನೇಹಿತರೆ.